ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಆಷಾಢ ಮಾಸದಲ್ಲಿ ಬರ್ತಾ ಇರುವಂಥ ಆಷಾಢ ಶುಕ್ರವಾರಗಳು, ಎಷ್ಟು ಆಷಾಢ ಶುಕ್ರವಾರಗಳು ಬಂದಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ಎಷ್ಟನೇ ತಾರೀಕಿನಂದು ಆಷಾಢ ಶುಕ್ರವಾರದ ವರ್ಧಂತಿ ಮಹೋತ್ಸವ, ಅಂದರೆ ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಮಹೋತ್ಸವ ಎಷ್ಟನೇ ತಾರೀಕು ಬಂದಿದೆ, ಆ ವರ್ಧಂತಿ ಮಹೋತ್ಸವದ ದಿನ ನಾವು ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನಗಳು, ಅದು ವರ್ಧಂತಿ ಮಹೋತ್ಸವ ಬಂದು ಮೈಸೂರಲ್ಲಿರುವಂಥ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನಡೆಯುವಂಥ ವರ್ಧಂತಿ ಮಹೋತ್ಸವ. ಅದೇ ರೀತಿ ಬೇರೆ ಚಾಮುಂಡೇಶ್ವರಿ ದೇವಸ್ಥಾನಗಳಲ್ಲೂ ವಿಶೇಷವಾಗಿ ಅವತ್ತಿನ ದಿನ ಎಲ್ಲ ಚಾಮುಂಡೇಶ್ವರಿ ದೇವಸ್ಥಾನಗಳಲ್ಲೂ ವಿಶೇಷವಾಗಿ ಆಷಾಢದ ಮಂಗಳವಾರಗಳು ಮತ್ತು ಶುಕ್ರವಾರದ ದಿನಗಳಲ್ಲಿ ನಾವು ಅಮ್ಮನವರಿಗೆ ಈ ರೀತಿಯ ದೀಪಗಳನ್ನು ಹಚ್ಚಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮ ಬೇಡಿಕೆಗಳು ಅಥವಾ ನಮ್ಮ ಜೀವನದಲ್ಲಿ ಬರ್ತಾ ಇರೋಂಥ ರಾಹು ಕೇತುಗಳಿಂದ ಬರ್ತಾ ಇರೋಂಥ ಸಮಸ್ಯೆಗಳಾಗಿರ್ಬೋದು, ಅಂಗಾರಕ ದೋಷಗಳಾಗಿರ್ಬೋದು, ಕುಜ ದೋಷಗಳಾಗಿರ್ಬೋದು, ಅಥವಾ ಭೂಮಿ ದೋಷಗಳಾಗಿರ್ಬೋದು, ಆರೋಗ್ಯ ದೋಷಗಳಿರ್ಬೋದು, ಅದೆಲ್ಲ ನಿವಾರಣೆ ಆಗೋದಕ್ಕೆ ನಾವು ಯಾವ ರೀತಿಯ ದೀಪಗಳನ್ನು ಹಚ್ಚಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಶೇಷವಾಗಿ ಈ ಜೂನ್ 27ರಂದು ಮೊದಲನೇ ಆಷಾಢ ಶುಕ್ರವಾರ ಬಂದಿರುತ್ತೆ. ಇನ್ನು ಜುಲೈ 4ರಂದು ವಿಶೇಷವಾಗಿ ಎರಡನೇ ಆಷಾಢ ಶುಕ್ರವಾರ ಇರುತ್ತೆ. ಇನ್ನು ಜುಲೈ 14ರಂದು ಮೂರನೇ ಆಷಾಢ ಶುಕ್ರವಾರ ಆಗಿರುತ್ತೆ. ಇನ್ನು ಜುಲೈ 17ರಂದು ಗುರುವಾರ ಬಂದು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಜಯಂತ್ಯೋತ್ಸವ ವರ್ಧಂತಿ ಮಹೋತ್ಸವ ಕಾರ್ಯಕ್ರಮ ಕೂಡ ಇರುತ್ತೆ. ಇನ್ನು ಜೂನ್ 18ರಂದು ಕೊನೆಯ ಆಷಾಢ ಶುಕ್ರವಾರ ಆಗಿರುತ್ತೆ. ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಮೈಸೂರಲ್ಲಿ ಇರುವಂತಹ ಚಾಮುಂಡೇಶ್ವರಿಯ ವರ್ಧಂತಿ ಮಹೋತ್ಸವ ಬಂದು ಜುಲೈ 17ರಂದು ಗುರುವಾರದಂದು ನಡೆಯುತ್ತೆ. ಅಂತಹ ದಿನದಲ್ಲಿ ನೀವು ಯಾವುದೇ ಮೈಸೂರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದಾಗ ಯಾವತ್ತೂ ಅಷ್ಟೇ ಚಾಮುಂಡೇಶ್ವರಿ ದೇವಸ್ಥಾನ ವರ್ಧಂತಿ ಮಹೋತ್ಸವದ ದಿನಗಳಲ್ಲಿ ನೀವು ಬರೀಗೈಯಲ್ಲಿ ಹೋಗೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಂಬೇಡಿ. ಅವತ್ತಿನ ದಿನ ವಿಶೇಷವಾಗಿ ನಿಮ್ಮ ಬಹುಬೇಡಿಕೆಯ ನಿರೀಕ್ಷೆಗಳು ಫಲಿಸಬೇಕು ಅಂತ ಬಯಸುವಂಥವ್ರು ತಾಯಿ ಚಾಮುಂಡೇಶ್ವರಿಗೆ ನಿಂಬೆಹಣ್ಣಿನ ಹಾರನ ಖಂಡಿತವಾಗ್ಲೂ ಹಾಕಿಸಿ, ಅದರಲ್ಲೂ ಆ ನಿಂಬೆಹಣ್ಣಿನ ಹಾರದ ಜೊತೆ ಬೇವಿನ ಸೊಪ್ಪನ್ನು ಸೇರಿಸಿ, ಕಣಗಲೆ ಹೂವುಗಳನ್ನು ಸೇರಿಸಿ ಹಾರವಾಗಿ ಪೋಣಿಸೋವಂಥದ್ದನ್ನು ಮಾಡಿ, ಅದರ ಮೇಲೆ ನಿಂಬೆಹಣ್ಣಿನ ಮೇಲೆ ಓಂಕಾರನ ಅಂದರೆ ಒಂದು 108, 11 ಅಥವಾ 21 ನಿಂಬೆಹಣ್ಣಿನ ಮೇಲೆ ಓಂ ಓಂ ಅಂತ ನೀವು ಬರೆದು ಅದನ್ನು ನೀವು ನಿಮ್ಮ ಹೆಸರು, ಸಂಕಲ್ಪ, ನಕ್ಷತ್ರ, ಗೋತ್ರಗಳನ್ನು ಹೇಳಿ ಅದನ್ನು ಸಂಕಲ್ಪ ಮಾಡಿಸಿ ನೀವು ಅಮ್ಮನವರ ಕೊರಳಿಗೆ ನೀವು ಈ ಇಷ್ಟು ಆಷಾಢ ಶುಕ್ರವಾರದ ದಿನಗಳಲ್ಲಿ ಅಥವಾ ಅಮ್ಮನವರ ವರ್ಧಂತಿ ಮಹೋತ್ಸವದಲ್ಲಿ ಅಮ್ಮನವರ ವಿಗ್ರಹಗಳಿಗೆ ನೀವು ಇದನ್ನು ಹಾಕ್ಸೋದ್ರಿಂದ ನಿಮ್ಮ ಬೇಡಿಕೆಗಳು ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ನೆರವೇರುತ್ತೆ. ಅದರಲ್ಲೂ ವಿಶೇಷವಾಗಿ ಅಮ್ಮನವರ ವರ್ಧಂತಿ ಮಹೋತ್ಸವದಲ್ಲಿ ಬೆಟ್ಟದ ಪೂಜೆಯ ಸಮಯದಲ್ಲಿ ಬೆಟ್ಟಕ್ಕೆ ಹೋಗ್ತಿರಲ್ಲ, ಅಲ್ಲಿ ನೀವು ಬೆಟ್ಟದಲ್ಲಿ ವಿಶೇಷವಾಗಿ ಭಕ್ತಾದಿಗಳಿಗೆ ನೀವು ನಿಮ್ಮ ಕೈಯಾರೆ ಮಾಡಿದಂತಹ ತಿನಿಸುಗಳನ್ನು ಅಂದರೆ ಕೋಸಂಬರಿ ಇರ್ಬೋದು, ಪಾನಕ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಅದು ಹುಳಿಯ ಅಂಶ ಕೂಡಿರುವಂತಹ ಚಿತ್ರಾನ್ನಗಳನ್ನು ಅಥವಾ ಪುಳಿಯೋಗರೆಗಳನ್ನು ನೀವೇ ನಿಮ್ಮ ಸ್ವತಃ ಕೈಯಾರೆ ಮಾಡಿ ಅದನ್ನು ನೀವು ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ಅವತ್ತಿನ ದಿನ ವಿಶೇಷವಾಗಿ ನೀವೇ ಎಲೆಗಳು ಜೊನ್ನೆಗಳ ಮುಖಾಂತರ ನೀವು ಅದನ್ನು ಹಂಚಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ಆಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇರೋವಂಥವ್ರು ಆ ಕೆಲಸಗಳನ್ನು ಅಮ್ಮನವರ ವರ್ಧಂತಿ ಮಹೋತ್ಸವದ ದಿನಗಳಲ್ಲಿ ನೀವು ಆ ಅನ್ನದಾನನ ನೀವು ಹಂಚೋದ್ರಿಂದ ಆ ದೋಷಗಳೆಲ್ಲ ಹೋಗೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಚಾಮುಂಡೇಶ್ವರಿ ದೇವಸ್ಥಾನಗಳಲ್ಲಿ ಈ ಆಷಾಢ ಶುಕ್ರವಾರದ ಸಮಯಗಳಲ್ಲಿ ನೀವು ಅಮ್ಮನವರಿಗೆ ಹೆಚ್ಚೆಚ್ಚು ಮಲ್ಲಿಗೆ ಹೂವುಗಳನ್ನು ನೀವು ಕೊಡೋದ್ರಿಂದ ನಿಮ್ಮಲ್ಲಿ ನಿಮ್ಮ ಮನಸ್ಸಲ್ಲಿ ಏನಾದರೂ ನೋವುಗಳಿದ್ದರೆ ಅಥವಾ ದಾಂಪತ್ಯದಲ್ಲಿ ಏನಾದರೂ ಕಲಹಗಳಿದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ನೀವು ಸೋತೋಗ್ಬಿಟ್ಟಿದ್ದೀವಿ ಅಂತ ನಿಮಗೆ ಸಂಕಟಗಳಿದ್ದರೆ ಆ ಗೆಲುವು ನಿಮಗೆ ಬೇಕು ಅಂತ ಪರಿತಪಿಸ್ತಾ ಇರೋ ಅಂಥವ್ರು ಸಾಧ್ಯವಾದಷ್ಟು ಮಲ್ಲಿಗೆ ಹೂವನ್ನು ಕೊಡೋ ಅಂಥದ್ದನ್ನು ಮಾಡ್ಕೊಳ್ಳಿ. ಅದರ ಜೊತೆಗೆ ನೀವು ವಿಶೇಷವಾಗಿ ಆಷಾಢ ಮಾಸದಲ್ಲಿ ವರ್ಧಂತಿ ಮಹೋತ್ಸವ ನಡೆಯುವಂಥ ದಿನಗಳಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ಬೆಲ್ಲದ ದೀಪದ ಆರತಿನ ನೀವು ಮಾಡುವಂಥದ್ದನ್ನು ಮಾಡಿ, ಜೋಡಿ ಬೆಲ್ಲದ ಅಚ್ಚುಗಳನ್ನು ಇಟ್ಟು ಅವತ್ತಿನ ದಿನ ವಿಶೇಷವಾಗಿ ಅಮ್ಮನವರಿಗೆ ನೀವು ದೀಪಗಳನ್ನು ಹಚ್ಚಬಹುದು. ಆ ವಿಶೇಷವಾಗಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಬೋದು ಮತ್ತು ಬೂದುಗುಂಬಳಕಾಯಿಯಿಂದ ದೀಪಗಳನ್ನು ಹಚ್ಚೋ ಅಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಬೇವಿನ ಸೊಪ್ಪಿನ ದೀಪಗಳನ್ನು ಆರಾಧನೆ ಮಾಡುವಂಥದ್ದನ್ನು ಮಾಡ್ಬೋದು. ಬೇವಿನ ಸೊಪ್ಪಿನ ದೀಪದ ಆರತಿನ ನೀವು ಮಾಡಬೇಕು ಅಂದರೆ ಒಂದು ತಾಮ್ರದ ತಟ್ಟೆನ ತಗೊಂಡು ಅದಕ್ಕೆ ವಿಶೇಷವಾಗಿ ಶುದ್ಧವಾದ ಬೇವಿನ ಸೊಪ್ಪನ್ನು ತಂದು ಅದನ್ನು ಸ್ವಲ್ಪ ನೀರಲ್ಲಿ ತೊಳೆದು ಅದನ್ನು ತಟ್ಟೆಯ ಒಳಗಡೆ ಹಾಕಿ ಅದರ ಮೇಲೆ ಮಲ್ಲಿಗೆ ಹೂವುಗಳನ್ನು ನೀವು ಆ ಬೇವಿನ ಸೊಪ್ಪಿನ ಮೇಲೆ ಹರಡಿ ಅದರ ಜೊತೆಯಲ್ಲಿ ನೀವು ಎರಡು ಹೊಸ ಮಣ್ಣಿನ ದೀಪಗಳನ್ನು ತಗೊಂಡು ಒಂದರ ಮೇಲೆ ಇನ್ನೊಂದು ದೀಪವನ್ನು ಇಟ್ಟು ಅದಕ್ಕೆ ನೀವು ತುಪ್ಪವನ್ನು ಹಾಕಿ ಅರಿಶಿಣ ಕುಂಕುಮಗಳನ್ನು ಇಟ್ಟು ಮಂತ್ರಾಕ್ಷತೆನ ಹಾಕಿ ನೀವು ಎರಡು ಬತ್ತಿಗಳನ್ನು ಹಾಕಿ ಆ ರೀತಿ ದೀಪಗಳನ್ನು ನೀವು ಅಮ್ಮನವರ ದೇವಸ್ಥಾನದಲ್ಲಿ ವಿಶೇಷವಾಗಿ ನೀವು ಚಾಮುಂಡೇಶ್ವರಿ ಅಂದರೆ ಆಷಾಢದ ಶುಕ್ರವಾರದ ಸಮಯದಲ್ಲಿ, ಮಂಗಳವಾರದ ಸಮಯದಲ್ಲಿ ನೀವು ಚಾಮುಂಡೇಶ್ವರಿಗೆ ಈ ರೀತಿಯ ದೀಪಗಳನ್ನು ಹಚ್ಚಿ ಅದರ ಜೊತೆಗೆ ನೀವು ಅಂಬಲಿಗಳನ್ನು ಮಾಡಿ ಅಮ್ಮನವರಿಗೆ ವಿಶೇಷವಾಗಿ ನೈವೇದ್ಯಗಳನ್ನು ನೀವು ಅಂಬಲಿ ಅಂದರೆ ರಾಗಿ ಅಂಬಲಿಗಳನ್ನು ಮಾಡಿ ಒಂದು ಮಣ್ಣಿನ ಮಡಕೆಯಲ್ಲಿ ಅದನ್ನು ತುಂಬಿಸಿಕೊಂಡು ಅದನ್ನು ನೀವು ನೈವೇದ್ಯವಾಗಿ ಅಮ್ಮನವರಿಗೆ ನೀವು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಈ ಆಷಾಢದ ಶುಕ್ರವಾರದ ಸಮಯಗಳಲ್ಲಿ ನೀವು ವರ್ಧಂತಿಯ ದಿನಗಳಲ್ಲಿ ನೀವು ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಚಾಮುಂಡೇಶ್ವರಿ ಅನುಗ್ರಹ ಅತಿ ಶೀಘ್ರವಾಗಿ ಆಗುತ್ತೆ. ಅಕಸ್ಮಾತು ನೀವು ಆ ವರ್ಧಂತಿ ಮಹೋತ್ಸವದ ದಿನಗಳಲ್ಲಿ ಅಥವಾ ಆಷಾಢದ ಶುಕ್ರವಾರದ ಸಮಯದಲ್ಲಿ ಅಮ್ಮನವರ ದೇವಸ್ಥಾನದಲ್ಲಿ ಅಂಬಲಿಗಳನ್ನು ಹಂಚೋದು ಅಥವಾ ಅದರ ಜೊತೆಗೆ ಪಾನಕಗಳನ್ನು ಹಂಚೋದು, ಅದರ ಜೊತೆಗೆ ನೀವು ವಿಶೇಷವಾಗಿ ಮೊಸರನ್ನು ನೀವು ಭಕ್ತಾದಿಗಳಿಗೆ ಅಥವಾ ಭಕ್ತರಿಗೆ ನೀವು ಹಂಚೋದ್ರಿಂದ ನಿಮ್ಮ ಮನೆಯಲ್ಲಿ ದಾರಿದ್ರ್ಯತೆ ಅನ್ನೋದು ಯಾವತ್ತೂ ಬರಲ್ಲ. ಆಯಸ್ಸಿಗೆ ಕಂಟಕಗಳಿದ್ರೆ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗೋದಕ್ಕೆ ಈ ರೀತಿ ನಾವು ವ್ಯವಸ್ಥೆನ ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ನೀವು ಬೇವಿನ ಸೊಪ್ಪಿನ ದೀಪದ ಆರಾಧನೆನ ನೀವು ಈ ಆಷಾಢದ ಶುಕ್ರವಾರಗಳಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿಯೂ ಅಷ್ಟೇ ಅಥವಾ ದೇವಸ್ಥಾನಗಳಲ್ಲಿ ನೀವು ಮಾಡೋದ್ರಿಂದ ಯಾವುದೇ ರಾಹುಕೇತುಯ ದೋಷಗಳಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ನಿಮಗೆ ಗೊತ್ತಿಲ್ಲದಂಗೆ ಪ್ರತಿ ವಿಷಯದಲ್ಲೂ ನೋವನ್ನು ಅನುಭವಿಸ್ತಾ ಇದ್ದೀರಿ, ಸಂಕಟನ ಅನುಭವಿಸ್ತಾ ಇದ್ದೀರಿ, ವಾಮಾಚಾರದ ಪ್ರಯೋಗಗಳಾಗಿದೆ ಅಥವಾ ನಮಗೆ ಗೊತ್ತಿಲ್ಲದಂಗೆ ನಮಗೆ ಯಾರೋ ನಮ್ಮ ಶತ್ರುಗಳು ನಮಗೆ ಕೆಟ್ಟದ್ದನ್ನು ಬಯಸ್ತಾ ಇದ್ದಾರೆ ಅಂತ ನಿಮಗೆ ಅನಿಸ್ತಿದೆ ಅಂತಂದರೆ ಅದರಿಂದ ಎಲ್ಲ ಆಚೆ ಬರಬೇಕು ಅಂತಂದರೆ ನೀವು ಈ ರೀತಿಯ ದೀಪದ ಆರಾಧನೆನ ನೀವು ದೇವಸ್ಥಾನಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಸಂಜೆಯ ಸಮಯದಲ್ಲಿ ನೀವು ಹೋಗಿ ದೀಪಗಳನ್ನು ದೇವಸ್ಥಾನದಲ್ಲಿ ಹಚ್ಚಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಶೇಷವಾಗಿ ಅಮ್ಮನವರ ವರ್ಧಂತಿ ಮಹೋತ್ಸವ ಬಂದು 17ನೇ ತಾರೀಕು ಇರೋದ್ರಿಂದ ಮೈಸೂರಿಗೆ ನೀವು ಹೋಗುವಂಥವ್ರು ಖಂಡಿತವಾಗ್ಲೂ 17ನೇ ತಾರೀಕು ಹೋಗ್ಬಿಟ್ಟು ಅಮ್ಮನವರ ಹುಟ್ಟು ಹಬ್ಬ ಅಂದರೆ ಚಾಮುಂಡೇಶ್ವರಿ ಹುಟ್ಟಿದ ದಿನ ಅದಾಗಿರುತ್ತೆ. ಅಂಥ ದಿನಗಳಲ್ಲಿ ಅಮ್ಮನವರಿಗೆ ಮಡ್ಲಕ್ಕಿ ಸೇವೆ ಕೊಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ವಿಶೇಷವಾಗಿ ತುಂಬಿದ ಮಡಿಲಕ್ಕಿ ಅಂತಾರೆ, ಅಂದರೆ ಸಂಪೂರ್ಣವಾಗಿ ಒಂದು ತಾಮ್ರದ ತಟ್ಟೆನ ತಗೊಂಡು ಅದರ ಮೇಲೆ ಒಂದು ಬಾಳೆ ಎಲೆನ ಹಾಸಿ, ಅದರ ಮೇಲೆ ಒಂದು ಸೀರೆನ ಹಾಸಿ, ಆ ಸೀರೆಯ ಮೇಲೆ ಒಂದು 5 kgಯಷ್ಟು ಅಕ್ಕಿ, ಎಲೆ, ಅಡಿಕೆ, ಕೊಬ್ಬರಿ ಬಟ್ಲು, ಅರಿಶಿಣ, ಕುಂಕುಮ, ಮಂಗಳ ದ್ರವ್ಯಗಳು, ಬಳೆ, ಮಲ್ಲಿಗೆ ಹೂವು, ಆಮೇ ಲಿಪ್ಸ್ಟಿಕ್ಕು ಅಥವಾ ಪರಿಮಳಯುಕ್ತವಾದ ಸುಗಂಧವಾದ ದ್ರವ್ಯಗಳಂದರೆ ಸೆಂಟ್ ಅಂತಾರೆ, ಅತ್ತರಂತಾರೆ, ಅದನ್ನು ಅದ್ರ ಒಳಗಡೆ ಇಟ್ಟು, ಆಮೇಲೆ 2 ಕೊಬ್ಬರಿ ಬಟ್ಲುಗಳನ್ನು ಇಟ್ಟು, ಅದರ ಜೊತೆಗೆ ಬೆಲ್ಲದ ಅಚ್ಚುಗಳನ್ನು ಇಟ್ಟು, ಧಾನ್ಯಗಳು 9 ಥರದ ಧಾನ್ಯಗಳನ್ನು ಇಟ್ಟು, ಕಾಳುಗಳನ್ನು ಇಟ್ಟು, 5 ಥರದ ಹಣ್ಣುಗಳನ್ನು ಇಟ್ಟು, 2 ಥರದ ತೆಂಗಿನಕಾಯಿಗಳನ್ನು ಇಟ್ಟು, ಒಂದು ಚುಪ್ಪು ಬಾಳೆಹಣ್ಣನ್ನು ಇಟ್ಟು, ಅದರ ಜೊತೆಗೆ ಒಣ ಹಣ್ಣುಗಳು, ದ್ರಾಕ್ಷಿ ಇರ್ಬೋದು, ಗೋಡಂಬಿ ಇರ್ಬೋದು, ಪಿಸ್ತಗಳಿರ್ಬೋದು, ಅವುಗಳನ್ನೆಲ್ಲ ಅದ್ರ ಒಳಗಡೆ ಇಟ್ಟು, ಅದ್ರ ಜೊತೆಗೆ ಸ್ವಲ್ಪ ದಕ್ಷಿಣೆನ ಇಟ್ಟು, ನೀವು ಇದನ್ನು ನೀವು ಬ್ಲೌಸ್ ಪೀಸು ಅಂದರೆ ಸೀರೆಯ ಜೊತೆ ಬರೀ ಸೀರೆನ ಇಡಬಾರ್ದು, ಅದ್ರ ಜೊತೆ ಒಂದು ಬ್ಲೌಸ್ ಪೀಸು, ಹೊಸ ಸೀರೆ ಆಗಿದ್ದರೆ ಅದನ್ನು ಕಟ್ಟು ಮಾಡಿಸ್ದಲೇನೆ ಬ್ಲೌಸಿನ ಸಮೇತ ಸೀರೆನ ಇಟ್ಟು, ಹೊಸದಾಗಿ ಇನ್ನೊಂದು ಕುಪ್ಪಸ ಅಂದರೆ ಬೇರೆ ಬ್ಲೌಸ್ ಪೀಸ್ನ ಅದ್ರ ಒಳಗಡೆ ಇಟ್ಟು, ನೀವು ಅದನ್ನು ದೇವಸ್ಥಾನಕ್ಕೆ ಮಡ್ಲಕ್ಕಿನ ನೀವು ಸಂಪೂರ್ಣವಾಗಿ ಕಟ್ಟಿ 5 ಥರದ ಹಣ್ಣುಗಳನ್ನು ಇಟ್ಟಿರಬೇಕು. ಇಷ್ಟನ್ನು ನೀವು ಇಟ್ಟು ಅದನ್ನು ನೀವು ತಗೊಂಡೋಗಿ ಅಮ್ಮನವರಿಗೆ ತುಂಬಿದ ಮಡಿಲಕ್ಕಿನ ನೀವು ಕೊಟ್ಟು ಬಂದಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ಸಿರಿ ಸಂಪತ್ತು ತುಂಬಿರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ, ಅಮ್ಮನವರ ಅನುಗ್ರಹ ಆಗುತ್ತೆ. ದಾಂಪತ್ಯದಲ್ಲಿ ಯಾವುದೇ ರೀತಿಯ ಜಗಳಗಳಿದ್ರೆ, ಮನಸ್ತಾಪಗಳಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾಗ್ತಾ ಇಲ್ಲ ಅಂದರೆ ಶುಭ ಕಾರ್ಯಗಳು ಆಗೋದಕ್ಕೂ ಸಹ ಇದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಈ ರೀತಿ ನೀವು ಆಷಾಢ ಶುಕ್ರವಾರದ ಆಚರಣೆಗಳನ್ನು ನೀವು ನಾನು ಹೇಳಿರೋ ರೀತಿಯಲ್ಲಿ ನಿಮಗೆ ಯಾವ್ದ್ಯಾವುದು ಮಾಡೋಕ್ಕಾಗುತ್ತೋ, ಏನೇನು ಮಾಡೋಕ್ಕಾಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.